ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ U K nine news Kannada.
Kagwad ಮತಕ್ಷೇತ್ರದಾದ್ಯಂತ ಶಾಂತಿಯುತ ಮತದಾನ. ವಯೋವೃದ್ಧರು, ವಿಕಲಚೇತನರು ಸೇರಿದಂತೆ ತಮ್ಮ ಹಕ್ಕನ್ನ ಚಲಾಯಿಸಿದ ಮತದಾರರು. ಕಾಗವಾಡ ವಿಧಾನಸಭಾ ಮತಕ್ಷೇತ್ರದಾದ್ಯಂತ ಎಪ್ಪತ್ಮೂರು ಪರ್ಸೆಂಟ್ರಷ್ಟು ಮತದಾನ. ತಾಂವಶಿ ಗ್ರಾಮದ ಮತಗಟ್ಟೆ ಸಂಖ್ಯೆ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಮೊದಲ ಬಾರಿ ಮತ ಚಲಾಯಿಸಿದ ವಿದ್ಯಾರ್ಥಿಗಳು ಮತದಾನ ಮಾಡಿ ನಮ್ಮ ಹಕ್ಕು ಚಲಾಯಿಸಿದ್ದು ನಮಗೆ ಖುಷಿ ತಂದಿದೆ. ಒಳ್ಳೆಯ ಅಭ್ಯರ್ಥಿ ಆಯ್ಕೆ ಬಯಸಿದ್ದೇವೆ. ಇದರಿಂದ ರಾಜ್ಯದಲ್ಲಿ ಒಳ್ಳೊಳ್ಳೆಯ ಅಭ್ಯರ್ಥಿಗಳು ಆಯ್ಕೆಯಾಗಿ ಒಳ್ಳೆಯ ಆಡಳಿತ ಬಯಸಿದ್ದೇವೆ ಅಂತ ಮಾಧ್ಯಮ ಜೊತೆ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಫಸ್ಟ್ ಸಲ ಮತದಾನ?
ಹಾಂ ಸರ್, ಮೊದಲನೇ.
ಏನು ಹೆಸರು?
ದೀಪ್ತಿ ಮಿರ್ಚಿ.
ಹಾಂ, ಏನು ಫೀಲಿಂಗ್ ಆಯ್ತು ಮೊದಲನೇ ಸಲ ಮತದಾನ ಮಾಡುವಾಗ? ಏನು ಖುಷಿ ಪಟ್ರಿ?
ಆ, ಖುಷಿ ಆಯಿತು ಮೊದಲನೇ ಸತಿ ಮತದಾನ ಮಾಡಿದ್ದು. ಆಮೇಲೆ ಈ ಹಕ್ಕು ಇದೇ ಸತಿ ಫಸ್ಟ್ ಮೊದಲನೇ ಸತಿ ಮತದಾನ ಮಾಡೋದು ನಮಗೆಲ್ಲ ಒಂಥರ ಹಕ್ಕು ಸಿಕ್ಕಂಗೆ.
ಹಕ್ಕು ಚಲಾಯಿಸಿದ್ದೀರಾ?
ಹಾಂ.
ಏನು ಬಯಸ್ತೀರಾ?
ಒಳ್ಳೆ ಅಭ್ಯರ್ಥಿ ಆಯ್ಕೆ ಆಗಬೇಕು, ನಮ್ಮ ರಾಜ್ಯ, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಹಾಗೆ ನಮ್ಮ ಕ್ಷೇತ್ರ, ರಾಜ್ಯ ಅಭಿವೃದ್ಧಿ ಆದರೆ ದೇಶದ ಅಭಿವೃದ್ಧಿ ತಾನೇ ಆಗ್ತದೆ.
Abbas Mulla, U K news Kannada, Kagwad.